Netravati ನದಿ ಉಕ್ಕಿ ಹರಿತಾ ಇದೆ. ಅದರಲ್ಲೊಂದು ಹಸು ಇವತ್ತು ತೇಲಿಕೊಂಡು ಬಂದಿದೆ. ಕ್ಷಿಪ್ರ ಕಾರ್ಯಾಚರಣೆಯನ್ನ ನಡೆಸಿದ್ರು ಹೋಮ್ ಗಾರ್ಡ್ಸ್, ಹಸುವನ್ನ ಕಾಪಾಡಿದ್ದಾರೆ. ಒಳ್ಳೇದಾಗ್ಲಿ ನಿಮಗೆ, ದೇವರು ಒಳ್ಳೇದ್ ಮಾಡಲಿ. Uppinangady ಬಳಿಯ ನೇತ್ರಾವತಿ ನದಿಯಲ್ಲಿ ಘಟನೆ ಆಗಿರೋದು. ಹಸು ಕೊಚ್ಕೊಂಡು ಹೋಗ್ತಾ ಇರೋ ಬಗ್ಗೆ ಸ್ಥಳೀಯರು ಮಾಹಿತಿಯನ್ನ ಕೊಡ್ತಾರೆ. ತಕ್ಷಣವೇ Uppinangady ಗೃಹರಕ್ಷಕ ಪ್ರವಾಹ ರಕ್ಷಣಾ ತಂಡ ಧಾವಿಸುತ್ತೆ ಸ್ಥಳಕ್ಕೆ. ದೋಣಿಯಲ್ಲಿ ಸಾಗಿ ಹಗ್ಗ ಹಾಕಿ ಹಸುವನ್ನ ರಕ್ಷಣೆ ಮಾಡುತ್ತಾರೆ. ಇದಕ್ಕಿಂತ ಒಳ್ಳೆ ಕೆಲಸ, ಪುಣ್ಯದ ಕೆಲಸ ಇನ್ನೇನಿದೆ? ಮನುಷ್ಯನ ರಕ್ಷಣೆ ಹೇಗೆ ಮಾಡ್ತಾರೋ ಹಾಗೆ ಪ್ರಾಣಿಗಳ ರಕ್ಷಣೆ ಮಾಡೋದು ಕೂಡ ಅಷ್ಟೇ ಬಹಳ ಬಹಳ ಪುಣ್ಯದ ಕೆಲಸ. ಈಗ ನೋಡಿ, ಆ ಪಾಪ ಹಸು ಅದು ಹೋಗ್ಬಿಟ್ಟಿರೋದು ಇನ್ನೇನೋ, ಪಾಪ ಅದನ್ನ ರಕ್ಷಣೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಬಹಳ ಖುಷಿ ಆಯಿತು, ಒಳ್ಳೇದಾಗಲಿ.
ಇಲ್ಲಿ ಇಲ್ಲಿ ಆಗ್ಲಿಕ್ಕಿಲ್ಲ, ಇಲ್ಲಿ ಆಗ್ಲಿಕ್ಕಿಲ್ಲ.
ಇದೆ ಇದೇಗೇನಾ?
ಇಲ್ಲಿ ಇಲ್ಲಿ ಆಗ್ಲಿಕ್ಕಿಲ್ಲ, ಇಲ್ಲಿ ಆಗ್ಲಿಕ್ಕಿಲ್ಲ.
ಇದೆ ಇದೇಗೇನಾ?